ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಅತ್ಯಾಧುನಿಕ ಪಂಬನ್ ಲಿಫ್ಟ್ ಸೇತುವೆ ಲೋಕಾರ್ಪಣೆ. ಪಾಕ್ ಜಲಸಂಧಿ ನಡುವೆ ಸೇತುವೆ ರಾಮನವಮಿಯಂದೇ ಉದ್ಘಾಟಿಸಿದ ಪ್ರಧಾನಿ. ಸಂಪರ್ಕ ಕ್ರಾಂತಿಗೆ ನಾಂದಿ. ಜನಾಕ್ರೋಶ ಯಾತ್ರೆ ಬೆಲೆ ಏರಿಕೆ ವಿರೋಧಿಸಿ ಇಂದಿನಿಂದ ಹದಿನಾರು ದಿನ ಬಿಜೆಪಿ ಹೋರಾಟ. ಜನರ ಆಶಯಕ್ಕೆ ತಕ್ಕಂತೆ ಕೆಲಸ ಮಾಡೋಣ. ವಿಧಾನಸೌಧದ ನೂತನ ನಿತ್ಯ ದೀಪಾಲಂಕಾರ ಲೋಕಾರ್ಪಣೆಯಲ್ಲಿ ಸಿದ್ದರಾಮಯ್ಯ ಕರೆ. ಆಯುಷ್ಮಾನ್ ಭಾರತ್ ಯುವಕರಿಗೆ ಹೆಚ್ಚು ಪ್ರಯೋಜನ. ಹದಿನೈದರಿಂದ ನಲವತ್ನಾಲ್ಕು ವಯೋಮಾನದ ಶೇಕಡ ಐವತ್ತರಷ್ಟು ಜನರಿಗೆ ಚಿಕಿತ್ಸೆ. ಆಸ್ಪತ್ರೆ ದಾಖಲಾತಿಯಲ್ಲಿ ರಾಜ್ಯಕ್ಕೆ ಎರಡನೇ ಸ್ಥಾನ. ಆರ್ಬಿಐ ವಿಲೀನ ಶೀಘ್ರ. ಕೇಂದ್ರ ರಾಜ್ಯಕ್ಕೊಂದೇ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಸಿಆರ್ ಅನುಪಾತ ಹೆಚ್ಚಳ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಲಾಲ್ಬಾಗ್ನಲ್ಲಿ ಪ್ರವಾಸಿಗರ ಆಕರ್ಷಣೆಗೆ ದಾಲ್ ಸರೋವರದ ಮಾದರಿ ಯೋಜನೆ ಮೂರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ. ತೋಟಗಾರಿಕೆ ಇಲಾಖೆಯಿಂದ ಸಿದ್ಧತೆ. ಅನಧಿಕೃತ ಕಟ್ಟಡಗಳಿಗೆ ವಿದ್ಯುತ್ ಇಲ್ಲ. ಅಕ್ರಮ ಕಟ್ಟಡ ನಿರ್ಮಾಣಕ್ಕೆ ಮಹಾನಗರ ಪಾಲಿಕೆ ಕಡಿವಾಣ. ವೈರಮುಡಿ ಮಹೋತ್ಸವಕ್ಕೆ ಮೇಲುಕೋಟೆ ಸಜ್ಜು. ಇಂದು ರಾತ್ರಿ ಎಂಟು ಮೂವತ್ತಕ್ಕೆ ಆರಂಭ. ಹೊರರಾಜ್ಯಗಳಿಂದಲೂ ಆಗಮಿಸುತ್ತಿರುವ ಭಕ್ತರು. ಇಂದು ಉಡುಪಿ, ದಕ್ಷಿಣ ಕನ್ನಡ ಸೇರಿ ಹನ್ನೊಂದು ಜಿಲ್ಲೆಗಳಲ್ಲಿ ಮಳೆ ಸಾಧ್ಯತೆ. ಉತ್ತರ ಕರ್ನಾಟಕದ ವಿವಿಧೆಡೆ ಗುಡುಗು ಸಹಿತ ಮಳೆ. ಐಎಸ್ಎಲ್ ಫುಟ್ಬಾಲ್ ನಾಲ್ಕನೇ ಫೈನಲ್ಗೆ ಬೆಂಗಳೂರು ಎಫ್ಸಿ ಸೆಮಿಫೈನಲ್ನಲ್ಲಿ ಗೋವಾ ವಿರುದ್ಧ ಮೂರು ಎರಡು ಗೆಲುವು.